ಹಸಿರೇ ಹಸಿರೇ, ಜೈ ಜವಾನ್, ಜೈ ಜವಾನ್. ಇವತ್ತಿನ ದಿವಸ ಹೆಡಿಗೊಂಡ ಗ್ರಾಮದ ಎಲ್ಲ ನನ್ನ ಅನ್ನದಾತ ಬಂಧುಗಳು ಇಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ತಮ್ಮ ಗ್ರಾಮದಿಂದ ರೊಟ್ಟಿ, ಬುತ್ತಿ, ಚಟ್ನಿ, ಮೊಸರು ಎಲ್ಲ ತೆಗೆದುಕೊಂಡು ಬಂದು ಇಲ್ಲಿ ಸತ್ಯಾಗ್ರಹಿಗಳಿಗೆ ಊಟಕ್ಕಾಗಿ ವಿಶೇಷ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಅವರ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ. ವಂದನೆ, ಅಭಿನಂದನೆ.
ಅಲ್ಲಿ ಇಟ್ಕೊಂಡ್ರೆ ಇತ್ತ ಬರ್ರಿ, ಅಲ್ಲಿ ಇಟ್ಕೊಬೇಡಿ. ಇಟ್ಕೊಂಡ್ರೆ ಬರ್ರಿ, ಇತ್ಲಾಗ ದಾರಿ ಕೊಡ್ರಿ.
ಸರ್.
ಅಲ್ಲ, ನೀವು ಸ್ವಲ್ಪ ತಗೋಬೇಕು. ಹಳೆ ತಡಲ್ಲ ನೀವು.
ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.